ಓಂ ಶಾಂತಿ. ಮೊನ್ನೆ ದಿನ ಒಬ್ರು ಅಣ್ಣವ್ರು ಕಾಲ್ ಮಾಡಿ, ನನಗೆ ಇಷ್ಟು ಅಮೌಂಟ್ ಬೇಕ್ರಿ, ಅದು ಹೆಂಗ್ ಬರ್ತೈತೋ ಗೊತ್ತಿಲ್ಲ, ನನಗೆ ಮಾತ್ರ ಇಷ್ಟು ದುಡ್ಡು ಬೇಕಾಗೈತ್ರಿ ಅಕ್ಕೋರ್, ಅದಕ್ಕೆ ಏನ್ ಸ್ವಮಾನಗಳನ್ನ ಹೇಳ್ಬೇಕಕ್ಕೋರ, ನೀವ್ ಅದನ್ನ ಹೇಳ್ರಿ ಅಂತ ಅಂದಿದ್ರಿ. ಸೊ ಇವತ್ರಿ ನಮಗ ದುಡ್ಡು ಹಣ, ಅದು ಪ್ರಾಮಾಣಿಕ ಹಣ ನಮಗ್ ಬರ್ಬೇಕು. ಯಾಕೆಂದ್ರೆ ಸಂಕಲ್ಪದಿಂದ ಸಿದ್ಧಿ ಇದೆ. ನಾವ್ ಏನ್ ಸಂಕಲ್ಪ ಮಾಡ್ತೇವೆ ನಮ್ಗ್ ಸಿದ್ಧಿ ಸಿಕ್ಕೇ ಸಿಗುತ್ತದೆ. ಸೊ ಈ ರೀತಿ ನಾವು ಪ್ರತಿದಿನ ಸ್ವಮಾನಗಳ ಹೇಳೋದ್ರಿಂದ 21 ದಿವಸದವರೆಗೂ ಮಾಡೋದ್ರಿಂದ ನಮಗ್ರಿ ಬಾಬಾರಿಂದ ಹಣ ಏನ್ರಿ ಧನ ತಾನಾಗೆ ಓಡಿ ಬರ್ತೈತ್ರಿ. ಏನ್ ಸಂಕಲ್ಪಗಳನ್ನ ಮಾಡೋಣಂತ ನೋಡೋಣ್ರಿ. ನನಗೆ ಧನ ಬಹಳ ಸಹಜವಾಗಿ ಬರ್ತಾ ಇದೆ. ನನಗೆ ಧನ ಬಹಳ ಸಹಜವಾಗಿ ಬರ್ತಾ ಇದೆ. ಎರಡನೇದು, ನನ್ನ ಕಡೆ ಧನ ಬಹಳ ಇದೆ. ನನ್ನ ಕಡೆ ಧನ ಬಹಳ ಇದೆ. ಮೂರನೇದು, ಪ್ರತಿದಿನ ಎಲ್ಲ ಕಡೆ ನಾನು ಭರ್ಪೂರತೆಯನ್ನು ಆಕರ್ಷಣೆ ಮಾಡುತ್ತಿದ್ದೇನೆ. ಪ್ರತಿದಿನ ಎಲ್ಲ ಕಡೆ ನಾನು ಭರ್ಪೂರತೆಯನ್ನು ಆಕರ್ಷಣೆ ಮಾಡುತ್ತಿದ್ದೇನೆ. ನನ್ನ ಸಂಪತ್ತು ಪ್ರತಿದಿನ ಏರುತ್ತಾ ಏರುತ್ತಾ ಹೋಗುತ್ತಿದೆ. ನನ್ನ ಸಂಪತ್ತು ಪ್ರತಿದಿನ ಏರುತ್ತಾ ಏರುತ್ತಾ ಹೋಗುತ್ತಿದೆ. ನಾನು ಬಹಳ ಖುಷ್ ಮತ್ತು ಕೃತಜ್ಞತೆಗಳನ್ನ ಹೇಳುತ್ತೇನೆ. ನನ್ನ ಹತ್ತಿರ ಬಹಳ ಕಡೆಯಿಂದ ದೊಡ್ಡ ಮಾತ್ರದಿಂದ ಧನ ಬರುತ್ತಾ ಇದೆ. ನಾನು ಬಹಳ ಖುಷ್ ಮತ್ತು ಕೃತಜ್ಞತೆಗಳನ್ನ ಹೇಳುತ್ತೇನೆ. ನನ್ನ ಹತ್ತಿರ ಬಹಳ ಕಡೆಯಿಂದ ದೊಡ್ಡ ಮಾತ್ರದಿಂದ ಧನ ಬರುತ್ತಾ ಇದೆ. ಏಳನೇದು, ನಾನು ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಇದ್ದೇನೆ. ನಾನು ಆರ್ಥಿಕವಾಗಿ ಇಂಡಿಪೆಂಡೆಂಟ್ ಇದ್ದೇನೆ. ನಾನು ಏನೋ ಖರ್ಚು ಮಾಡುತ್ತಿದ್ದೇನೆ, ಅದು ಮಲ್ಟಿಪ್ಲೈ ಆಗಿ ಬರುತ್ತಾ ಇದೆ. ನಾನು ಏನನ್ನ ಖರ್ಚು ಮಾಡುತ್ತೇನೆ ಅದು ಹೊಳ್ಳಿ ಮಲ್ಟಿಪ್ಲೈ ಆಗಿ ಬರ್ತಾ ಇದೆ.
ಪುಣ್ಯದ ದುಡ್ಡು ಮಾತ್ರ ನನ್ನ ಕಡೆ ಬರ್ತಾ ಇದೆ. ಪುಣ್ಯದ ದುಡ್ಡು ಮಾತ್ರ ನನ್ನ ಕಡೆ ಬರ್ತಾ ಇದೆ. ನನ್ನ ಪಗಾರ ಪ್ರತಿದಿನ ಏರುತ್ತಾ ಇದೆ. ನನ್ನ ಪಗಾರ ಪ್ರತಿದಿನ ಏರುತ್ತಾ ಇದೆ. ನಾನು ಸ್ವಾಗತ ಮಾಡುತ್ತೇನೆ ಧನಕ್ಕೆ ನನ್ನ ಜೀವನದಲ್ಲಿ ಬರ್ತಾ ಇದೆ. ನಾನು ಸ್ವಾಗತ ಮಾಡುತ್ತಿದ್ದೇನೆ ಧನಕ್ಕೆ ನನ್ನ ಜೀವನದಲ್ಲಿ ಬಂದಿದ್ದಕ್ಕೆ. ಮತ್ತು ಈ ರೀತಿ ಪ್ರತಿದಿನ ಒಂದು ನೀರ್ ಗ್ಲಾಸ್ ಅನ್ನ ತಗೊಂಡು ಇದಕ್ಕೆ ಪ್ರತಿದಿನ ಧನ್ಯವಾದಗಳನ್ನ ಹೇಳ್ರಿ. ಮತ್ತು ಎಷ್ಟು ಅಮೌಂಟ್ ಬೇಕಲ್ಲ, ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಒಂದ್ ವಾರನೇ ನಿಮ್ಗೆ 1 ಲಕ್ಷ ರೂಪಾಯಿ ಬೇಕಂತ ತಿಳ್ಕೊಳ್ಳಿ. ಅದು ಹೆಂಗ್ ಬರ್ತೈತೋ ಅದು ಗೊತ್ತಿಲ್ಲ. ಏನನ್ರಿ, ನಾನು ಬಹಳ ಖುಷಿದ್ದೇನೆ, ನಾನು ಧನಕ್ಕೆ ಧನ್ಯವಾದಗಳನ್ನ ಹೇಳುತ್ತೇನೆ, ಯಾಕಂದ್ರೆ ನೀನು ನನಗೆ 1 ಲಕ್ಷ ರೂಪಾಯಿಯನ್ನ ತಂದು ಕೊಟ್ಟಿದ್ದೀಯ. ನಾನು ಬಹಳ ಧನ್ಯವಾದವನ್ನ ಹೇಳುತ್ತೇನೆ ಮತ್ತು ಬಹಳ ಖುಷಿಯಿಂದ ಹೇಳುತ್ತೇನೆ, ಯಾಕಂದ್ರೆ ನನಗೆ 1 ಲಕ್ಷ ರೂಪಾಯಿಯನ್ನ ಕೊಟ್ಟಿದ್ದಕ್ಕೆ ಅಥವಾ ನೀನು ನನಗೆ ಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳನ್ನ ಹೇಳುತ್ತೇನೆ. ಈ ರೀತಿಯಾಗಿ ನೀರಿಗೆ 21 ಸಲ ಆ ಅಮೌಂಟ್ ಅನ್ನ ಹೇಳಿ, ಅದಕ್ಕೆ ಕೃತಜ್ಞತೆಗಳನ್ನ ಹೇಳಿ, ನನಗೆ ನೀವು 1 ಲಕ್ಷ ರೂಪಾಯಿ ಕೊಟ್ಟಿದ್ದಕ್ಕೆ ಧನ್ಯವಾದ, ಧನ್ಯವಾದ, ಧನ್ಯವಾದ ಅಂತ ಹೇಳಿ. ನಿಮ್ಗೆ ಎಷ್ಟೋ ಸ್ಪೆಸಿಫಿಕ್ ಅಮೌಂಟ್ ಇರ್ಬೇಕು, ನಿಮ್ಗೆ ಅವಶ್ಯಕತೆ ಇದೆ, ಆ ಸ್ಪೆಸಿಫಿಕ್ ಅಮೌಂಟ್ ಅನ್ನ ಹೇಳ್ತಾ ಬಾಬಾನಿಗೂ ಧನ್ಯವಾದ ಹೇಳ್ರಿ. ಮತ್ ಯಾವಾಗ್ಲೂ ಒಂದ್ ಸಂಕಲ್ಪ ಈ ರೀತಿಯಾಗಿ ಮಾಡೋದು ಬರಲ್ಲ, ಪುಣ್ಯದ ಧನ ಮಾತ್ರ ನನ್ನ ಹತ್ರ ಬರ್ತಾ ಇದೆ, ಪುಣ್ಯದ ಧನ ಮಾತ್ರ ಬರ್ತಾ ಇದೆ, ನಾನು ಬಹಳ ಧನ್ಯವಾದಿದ್ದೇನೆ, ಧನ ನನ್ನಲ್ಲಿ ಭರ್ಪೂರ್ ಇದೆ, ನನ್ನ ಟ್ರೇಸರಿ ಭರ್ಪೂರ್ ಇದೆ, ನನ್ನ ಪರ್ಸ್ ಭರ್ಪೂರ್ ಇದೆ, ನಾ ಬಹಳ ಖುಷಿ ಇದ್ದೇನೆ, ದುಡ್ಡನ್ನ ನಾನು ಬಹಳ ಯೋಚನೆ ಮಾಡಿ ಖರ್ಚು ಮಾಡುತ್ತೇನೆ ಮತ್ತು ದುಡ್ಡು ನನಗೆ ಮಲ್ಟಿಪ್ಲೈ ಆಗಿ ಹೊಳ್ಳಿ ಬರ್ತಾ ಇದೆ ಮತ್ತು 1 ಲಕ್ಷ ರೂಪಾಯಿ ನನಗೆ ಕೊಟ್ಟಿದ್ದಕ್ಕೆ ಬಹಳ ಬಹಳ ಧನ್ಯವಾದಗಳು. ಈ ರೀತಿ 21 ಸಲ ಈ ನೀರಿಗೆ ಹೇಳಿ ಈ ನೀರನ್ನ ಕುಡಿದ್ ಬಿಡ್ರಿ. ಇದನ್ನ 21 ದಿನದವರೆಗೂ ಮಾಡ್ರಿ. ಈ ತರದ ರಿಸಲ್ಟ್ ಏನಾಯ್ತು ಅನ್ನೋದು ಕಾಮೆಂಟ್ ಬಾಕ್ಸ್ ದಲ್ಲಿ ಹಾಕ್ರಿ. ಓಂ ಶಾಂತಿ. Thank you.